Hello friends, good morning and welcome back to Jana Samaya YouTube channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ವಿಧಾನಸಭೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಎಷ್ಟು ಪೋಸ್ಟ್ ಇದ್ದಾವೆ, ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ಯಾವುದು, ಆಫ್ಲೈನ್ ಅಪ್ಲಿಕೇಶನ್ ಇರೋದ್ರಿಂದ ಹೇಗೆ ನೀವು ಅಪ್ಲೈ ಮಾಡಬೇಕು ಮತ್ತು ಫೀಸ್ ಎಷ್ಟಿದೆ, ಎಲ್ಲ ಇನ್ಫಾರ್ಮೇಷನ್ ವಿಡಿಯೋದಲ್ಲಿ ಕೊಡ್ತೀನಿ. ಮೊದಲನೇ ಬಾರಿ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಕಂಪ್ಲೀಟಾಗಿ ನೋಡಿ, ಆಗ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಇದು ಬಂದು ವರದಿಗಾರರ ಹುದ್ದೆಗಳು. ಆಫ್ಲೈನ್ ಅಪ್ಲಿಕೇಶನ್ ಕರೆದಿರೋದು. ವರದಿಗಾರರು ಅಂದರೆ ರಿಪೋರ್ಟರ್. ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳಿಗೂ ಕೂಡ ನೋಟಿಫಿಕೇಶನ್ ಆಗಿದೆ. ಅದರಲ್ಲಿ ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳಿಗೆ ಮೂರು ಪೋಸ್ಟ್ ಇದೆ, ಅದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇದು ಮಾತೃವೃಂದದ ಹುದ್ದೆಗಳು. ಇದು ಬಂದು ಒಟ್ಟು ಮೂರು ಹುದ್ದೆಗಳು ಖಾಲಿ ಇದ್ದಾವೆ. ವರದಿಗಾರರು, ಕನ್ನಡ ವರದಿಗಾರರು ಎರಡು ಪೋಸ್ಟು, ಇಂಗ್ಲೀಷ್ ವರದಿಗಾರರಿಗೆ ಒಂದು ಪೋಸ್ಟು. ವರದಿಗಾರರು ಅಂದರೆ ರಿಪೋರ್ಟರ್. ನಿಮಗೆ ಸ್ಯಾಲ್ರಿ, ಸ್ಟಾರ್ಟಿಂಗ್ ಸ್ಯಾಲ್ರಿ ಎಷ್ಟಿರುತ್ತೆ ಅಂದರೆ 37,900, ಹೈಯೆಸ್ಟ್ ಬಂದು 70,850ರವರೆಗೂ ನಿಮಗೆ ಸ್ಯಾಲ್ರಿ ಸಿಗುತ್ತೆ. ಇನ್ನು ಹೇಗೆ ಅದನ್ನು ಡಿವೈಡ್ ಮಾಡಿದ್ದಾರೆ, ಮೀಸಲಾತಿ ಹೇಗಿದೆ ಅಂದರೆ 2B ಅವ್ರಿಗೆ ಒಂದು ಪೋಸ್ಟ್, ಕನ್ನಡ ವರದಿಗಾರರು ಎರಡು ಇದ್ದಾವೆ, ಅದರಲ್ಲಿ 2Bಗೆ ಒಂದು ಪೋಸ್ಟು. 2Bಲಿ ಮಹಿಳಾ ಅಭ್ಯರ್ಥಿಗಳಿಗೆ ಆ ಪೋಸ್ಟ್ನ ಮೀಸಲಿರಿಸಿದ್ದಾರೆ. ಖಾಲಿರೋ ಸಂಖ್ಯೆ ಬಂದು ಒಂದು, 2Bಗೆ ಒಂದು, 2Aಗೆ ಒಂದು. 2Aಗೆ ಬಂದು ಮೀಸಲಾತಿ ಯಾರಿಗಿದೆ ಅಂದರೆ ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೀಸಲಾತಿನ ನೀಡಿದ್ದಾರೆ. ಇನ್ನು ಸೆಕೆಂಡ್ ಬಂದು ಇಂಗ್ಲೀಷ್ ವರದಿಗಾರರು, ಅದು ಒಂದು ಪೋಸ್ಟ್ ಇದೆ. ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಮೀಸಲಿರಿಸಿದ್ದಾರೆ. ಮಹಿಳಾ ಅಭ್ಯರ್ಥಿಗೆ ಇದು ಮೀಸಲಾಗಿದೆ. ಮತ್ತು ಖಾಲಿ ಇರೋ ಪೋಸ್ಟ್ ಬಂದು ಒಂದು. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಬಂದು ಏಪ್ರಿಲ್ 30. ಇನ್ನು 2 ದಿನಗಳ ಕಾಲ ಮಾತ್ರ ನಿಮಗೆ ಟೈಮ್ ಇದೆ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ. ಆಫ್ಲೈನ್ ಅಪ್ಲಿಕೇಶನ್ ಹಾಕಿ ಇರೋದ್ರಿಂದ ನೀವು ಪೋಸ್ಟ್ ಮಾಡಬೇಕಾಗುತ್ತೆ ಅಥವಾ ಡೈರೆಕ್ಟ್ ಆಗಿ ಹೋಗಿ ನೀವು ಬೇಕಿದ್ದರೂ ನಿಮ್ಮ ಅಪ್ಲಿಕೇಶನ್ನ ಸಬ್ಮಿಷನ್ ಮಾಡಬಹುದು. ಕಾರ್ಯದರ್ಶಿ, ಕರ್ನಾಟಕ ವಿಧಾನಸಭಾ ಸಚಿವಾಲಯ, ಅಂಚೆಪೆಟ್ಟಿಗೆ ಸಂಖ್ಯೆ 5074, ಮೊದಲನೇ ಮಹಡಿ, ವಿಧಾನಸೌಧ, ಬ್ಯಾಂಗ್ಳೂರ್ 560001. ಈ ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡಬೇಕಾಗುತ್ತೆ. ಮತ್ತು ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಎಲ್ಲಿ ಸಿಗುತ್ತೆ ಅಂದರೆ ಸರ್ಕಾರಿ ಮುದ್ರಣಾಲಯ. ಸರ್ಕಾರಿ ಮುದ್ರಣಾಲಯ ಅಂದರೆ ಗೌರ್ಮೆಂಟ್ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಸಿಗುತ್ತೆ. ನನಗೆ ತಿಳಿದಿರೋ ಪ್ರಕಾರ ಒಂದು ನಾಲ್ಕು ಕಡೆ ಏನೋ ಕರ್ನಾಟಕದಲ್ಲಿ ಸರ್ಕಾರಿ ಮುದ್ರಣಾಲಯ ಅಂದರೆ ಪ್ರಿಂಟಿಂಗ್ ಪ್ರೆಸ್ ಇದೆ ಅಂತ ತಿಳಿಸಿದರು. ಅದು ಮೈಸೂರು, ಬೆಂಗಳೂರು, ಕಲಬುರ್ಗಿ, ಧಾರವಾಡ ಇರಬೇಕು. ನಿಮ್ಮ ಡಿಸ್ಟಿಕಲ್ಲಿ ವಿಚಾರಿಸ್ಕೊಳ್ಳಿ. ಅಲ್ಲಿ ಹೋಗಿ ನೀವು ಇತ್ತು ಅಂದರೆ ಆ ಅಪ್ಲಿಕೇಶನ್ ನಮೂನೆ 1 ಅಂತ ಏನೋ ಸಿಗುತ್ತೆ, ನಮೂನೆ 1 ಸಿಗುತ್ತೆ ಇದ್ರದ್ದು. ಈ ನಮೂನೆನ ನೀವು ಕಲೆಕ್ಟ್ ಮಾಡಿಕೊಂಡು ಇದಕ್ಕೆ ಸಂಬಂಧಪಟ್ಟಿರುವಂತಹ ಏನಿರುತ್ತೆ ದಾಖಲೆಗಳನ್ನೆಲ್ಲ ನೀವು ಅಟ್ಯಾಚ್ ಮಾಡಿ ಎರಡು ಸೆಟ್ನ ನೀವು ಪೋಸ್ಟ್ ಮಾಡಬೇಕಾಗತ್ತೆ, ಓಕೆನಾ? ನೆಕ್ಸ್ಟ್ ಬಂದು ನಿಮಗೆ ವಿದ್ಯಾರ್ಹತೆ ಏನಿರಬೇಕು, ಎಜುಕೇಷನಲ್ ಕ್ವಾಲಿಫಿಕೇಷನ್ ಬಂದು ಕನ್ನಡ ರಿಪೋರ್ಟರ್ಗೆ ಮತ್ತು ಇಂಗ್ಲೀಷ್ ರಿಪೋರ್ಟರ್ಗೆ ಕನ್ನಡ ನಿಮ್ಮದು ಯಾವುದೇ ಡಿಗ್ರಿ ಆಗಿರಬೇಕು. BA, BCom, BCA ಯಾವುದಾಗಿರೋ ನಡೆಯುತ್ತೆ. ನೀವು ಕನ್ನಡ ರಿಪೋರ್ಟರ್ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಕರ್ನಾಟಕ ಸರ್ಕಾರ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯವರು ನಡೆಸಿರುವ ಪ್ರವೀಣ ದರ್ಜೆಯ ಕನ್ನಡ ಶೀಘ್ರ ಲಿಪಿ ಮತ್ತು ಪ್ರೌಢ ದರ್ಜೆಯ ಕನ್ನಡ ಬೆರಳಚ್ಚು ಪರೀಕ್ಷೆಗಳಲ್ಲಿ ನೀವು ಪಾಸ್ ಮಾಡಿರಬೇಕು. ನೆಕ್ಸ್ಟ್ ಸೆಕೆಂಡು ಆಂಗ್ಲ ವರದಿಗಾರರಿಗೆ, ಅಂದರೆ ಇಂಗ್ಲೀಷ್ ರಿಪೋರ್ಟರು, ಸೇಮ್ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯವರು ನಡೆಸುವ ಪ್ರವೀಣ ದರ್ಜೆಯ ಆಂಗ್ಲ ಶೀಘ್ರಲಿಪಿ. ಕನ್ನಡ ವರದಿಗಾರರು ಕನ್ನಡ ಶೀಘ್ರಲಿಪಿ ಕಲ್ತಿರಬೇಕು, ಇಂಗ್ಲೀಷ್ ವರದಿಗಾರರು ಇಂಗ್ಲೀಷ್ ಶೀಘ್ರಲಿಪಿನ ಕಲ್ತಿರಬೇಕು. ಜೊತೆಗೆ ಪ್ರೌಢ ದರ್ಜೆಯ ಆಂಗ್ಲ ಬೆರಳಚ್ಚು ಪರೀಕ್ಷೆಗಳಲ್ಲಿ ನೀವು ಉತ್ತೀರ್ಣರಾಗಿರಬೇಕು. ಜೊತೆಗೆ ಹಿಂದಿ ಪ್ರವೀಣ ದರ್ಜೆಯ ಶೀಘ್ರಲಿಪಿಯಲ್ಲಿ ಉತ್ತೀರ್ಣರಾದವರಿಗೆ ನೀವು ಆದ್ಯತೆ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಇನ್ನು ವಯೋಮಿತಿ ಬಂದು ಏಜ್ ಮಿನಿಮಮ್ 18 ವರ್ಷ ಕಂಪ್ಲೀಟ್ ಆಗಿರಬೇಕು. OBC ಅವರಿಗೆ, ಸಾರಿ, ಜನರಲ್ ಮೆರಿಟ್ ಅವ್ರಿಗೆ 35 ವರ್ಷ, ಪ್ರವರ್ಗ 2A, 2B, 3A, 3Bಗೆ 38 ವರ್ಷ, SC, ST ಪ್ರವರ್ಗ 1ರವ್ರಿಗೆ 40 ವರ್ಷ ವಯಸ್ಸು ಒಳಗಡೆ ಇರಬೇಕು. ನೆಕ್ಸ್ಟು ಇದು ಬಂದು ಆಫ್ಲೈನ್ ಅಪ್ಲಿಕೇಶನ್ ಇರೋದ್ರಿಂದ ಗೌರ್ಮೆಂಟ್ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ನೀವು ಅಪ್ಲಿಕೇಶನ್ ಫಾರ್ಮ್ನ ತೊಗೊಂಡು ಫಿಲ್ ಮಾಡಿ ಕಳಿಸ್ಬೇಕು. ಜೊತೆಗೆ ಶುಲ್ಕ ಬಂದು ಫೀಸು SC, ST ಪ್ರವರ್ಗ ಅಭ್ಯರ್ಥಿಗಳಿಗೆ, ಪ್ರವರ್ಗ 1ರ ಅಭ್ಯರ್ಥಿಗಳಿಗೆ ಯಾವುದೇ ಫೀಸ್ ಇರೋದಿಲ್ಲ. ನೆಕ್ಸ್ಟ್ ಬಂದು ಉಳಿದ ಸಾಮಾನ್ಯ ವರ್ಗ, ಜನರಲ್ ಮೆರಿಟ್ ಮತ್ತು OBC ಸ್ಟೂಡೆಂಟ್ಸ್ಗೆ ಕ್ರಾಸ್ ಮಾಡಿರುವಂತಹ ₹500 ಇಂಡಿಯನ್ ಪೋಸ್ಟಲ್ ಆರ್ಡರನ್ನು ನೀವು ಪೇ ಮಾಡಬೇಕಾಗತ್ತೆ. ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಇದೆಯಲ್ಲ, ಅದ್ರ ಒಳಗಡೆ ನೀವು ಪೋಸ್ಟಲ್ ಆರ್ಡರ್ ಮಾಡಬೇಕಾಗತ್ತೆ, ಇಂಡಿಯನ್ ಪೋಸ್ಟಲ್ ಆರ್ಡರ್ ಮಾಡಬೇಕು ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ಅಡ್ರೆಸ್ ಬಂದು ಕಾರ್ಯದರ್ಶಿ, ಕರ್ನಾಟಕ ವಿಧಾನಸಭೆ ಸಚಿವಾಲಯ, ಮೊದಲನೇ ಮಹಡಿ, ವಿಧಾನಸೌಧ, ಬ್ಯಾಂಗ್ಳೂರ್ 560001. ಈ ವಿಳಾಸಕ್ಕೆ ನೀವು ಪಾವತಿನ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಒಂದ್ಸಲ ಫೀಸ್ ಪೇಮೆಂಟ್ ಮಾಡಿರೋದು ಯಾವುದೇ ಕಾರಣಕ್ಕೂ ರಿಟರ್ನ್ ಮಾಡಲ್ಲ. ಜೊತೆಗೆ ನೀವು ಅಪ್ಲಿಕೇಶನ್ ಏನು ಮಾಡ್ತೀರಾ ಸಬ್ಮಿಷನ್ನು, ಡಾಕ್ಯುಮೆಂಟ್ಸ್ನ ಎರಡು ಸೆಟ್ಗಳು, ದ್ವಿಪ್ರತಿ ಅಂದರೆ ಎರಡು ಸೆಟ್ಗಳು ನೀವು ಪೋಸ್ಟ್ ಮಾಡಬೇಕಾಗತ್ತೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನು ಸಬ್ಮಿಷನ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲ ಜೆರಾಕ್ಸ್ಗಳನ್ನ ನೀವು ಪೋಸ್ಟ್ ಮಾಡಿ. ಮತ್ತು ಅಪ್ಲಿಕೇಶನ್ದು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ತೊಗೊಂಡಿರೋದು ಒರಿಜಿನಲ್ನ ಹಾಕಿ. ಮತ್ತು ನಿಮಗೆ ಏನೇನು ಮೀಸಲಾತಿ ಕೇಳ್ತೀರಾ ಅದೆಲ್ಲ ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಹಾಕಿ. ಆಧಾರ್ ಕಾರ್ಡ್ ಹಾಕಬೇಕು ಅಂತ ತಿಳಿಸಿದ್ದಾರೆ. ನಿಮ್ಮದು ಎಜುಕೇಷನಲ್ ಕ್ವಾಲಿಫಿಕೇಷನ್ದು, ಹುದ್ದೆಗೆ ನಿಗದಿಪಡಿಸಲಾಗಿರುವಂತಹ ವಿದ್ಯಾರ್ಹತೆ, ಅದ್ರ ಜೊತೆಗೆ ನಿಮಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಡತೆಯ ಬಗ್ಗೆ ಇಬ್ಬರು ಗಣ್ಯ ವ್ಯಕ್ತಿಗಳಿಂದ ಪಡೆದ ಇತ್ತೀಚಿನ ನಡತೆ ಪ್ರಮಾಣ ಪತ್ರನ ಎರಡು ಹಾಕಬೇಕಾಗತ್ತೆ. 6 ತಿಂಗಳು ಮೀರಿರಬಾರ್ದು. 6 ತಿಂಗಳು ಒಳಗಡೆ ಹಾಕಿ ಮಾಡಿಸಿದ್ರೆ ನೀವು ಅದನ್ನೇ ಬೇಕಿದ್ದರೂ ಇದಕ್ಕೆ ನೀವು ಹಾಕಬಹುದು. ಜೊತೆಗೆ ನೀವು ಕ್ಯಾಸ್ಟಿಂದ ಮೀಸಲಾತಿ ಪಡೆಯೋ ಹಾಗಿದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಗ್ರಾಮೀಣ ಅಭ್ಯರ್ಥಿ ಇದಿರೋದ್ರಿಂದ, ಮೀಸಲಾತಿ ಇರೋದ್ರಿಂದ 1ರಿಂದ 10ನೇ ತಾರೀಕು, 10ನೇ ತರಗತಿವರೆಗೂ ನೀವು ಗ್ರಾಮಾಂತರ ಪ್ರದೇಶಗಳಲ್ಲಿರೋ ಶಾಲೆಗಳಲ್ಲಿ ಓದಿರಬೇಕು. ಅದಕ್ಕೆ ನೀವು ಶಾಲೆಗಳಲ್ಲಿ ಹೋಗಿ ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ ಪಡ್ಕೊಂಡು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು BEO ಕಡೆಯಿಂದ ಸೈನ್ ಮಾಡಿಸ್ಕೊಂಡಿರುವಂತಹ ಪತ್ರನ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅದನ್ನು ಕೂಡ ನೀವು ತಗೊಂಡು ಅಪ್ಲಿಕೇಶನಲ್ಲಿ ಪೋಸ್ಟ್ ಮಾಡಬಹುದು. ಅಥವಾ ಬೆಂಗಳೂರಲ್ಲಿ ಇಲ್ವಾ ನೀವು ಹತ್ತಿರದಲ್ಲಿದ್ದವರು ಬಂದು ನಾನೇ ಕೊಟ್ಟೋಗ್ತೀನಿ ಅಂದರೆ ಅಂಥವ್ರು ಬೇಕಿದ್ರು ಬಂದು ಕೊಟ್ಟೋಗ್ಬೋದು. ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಬಂದು ಏಪ್ರಿಲ್ 30 ಸಂಜೆ 4 ಗಂಟೆ ಅಂತ ತಿಳಿಸಿದ್ದಾರೆ.
ಜೊತೆಗೆ ಇದು ಎಕ್ಸಾಮ್ ಕೂಡ ಅಟೆಂಡ್ ಮಾಡಬೇಕಾಗತ್ತೆ. ಲಿಖಿತ ಪರೀಕ್ಷೆ ಇರುತ್ತೆ, ಇಂಟರ್ವ್ಯೂನೂ ಇರುತ್ತೆ, ಎರಡೂ ಕೂಡ ಅಟೆಂಡ್ ಮಾಡಬೇಕಾಗತ್ತೆ. ಇದ್ರ ಮುಖಾಂತರ ನಿಮ್ಮದು ಸೆಲೆಕ್ಷನ್ ಮಾಡ್ತಾರೆ. ಮತ್ತು ಯಾವುದೇ ಕ್ರಿಮಿನಲ್ ಕೇಸ್ ಇರಬಾರ್ದು, ಆ ಥರ ಎಲ್ಲ ಗೊತ್ತಿರುತ್ತಲ್ಲ ನಿಮಗೆ, ಅಂಥವ್ರು ಮಾತ್ರ ಅಪ್ಲಿಕೇಶನ್ನ ಸಲ್ಲಿಸಬೇಕು. ನೆಕ್ಸ್ಟು ವಿಶೇಷ ಸೂಚನೆ ಅಂದರೆ, ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ನಿಮ್ಮ ಹೆಸರು, ನಿಮ್ಮ ತಂದೆ ತಾಯಿ ಹೆಸರು, ಇಮೇಲ್ ಐಡಿ, ಮೊಬೈಲ್ ನಂಬರ್ ಕರೆಕ್ಟಾಗಿರೋದನ್ನ ಹಾಕಿ. ನಿಮಗೆ ನೆಕ್ಸ್ಟು ಪೋಸ್ಟ್ ಮುಖಾಂತರ ಇಂಟರ್ವ್ಯೂಗೆ ಅಥವಾ ನೆಕ್ಸ್ಟ್ ಏನೇ ಕ್ವೈರಿ ಬರುತ್ತಾ ಇದ್ದರೆ ಅದೇ ಅಡ್ರೆಸ್ಗೆ ಬರೋದ್ರಿಂದ ಕರೆಕ್ಟಾಗಿರೋದನ್ನ ಹಾಕಿ. ಅಥವಾ ಮೇಲ್ ಕೂಡ, ಮೇಲ್ ಮಾಡೋ ಹಾಗಿದ್ರೆ ಅದು ಕೂಡ ಬೇಕಾಗುತ್ತೆ. ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಮೇಲೆ ಏನಾದರೂ ಮೀಸಲಾತಿ ಪಡೆಯೋಂಗಿದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಪಡ್ಕೊಂಡಿರಬೇಕು. ಮೀಸಲಾತಿ ಯಾವ್ದು ಅಪ್ಲಿಕೇಶನ್ ಹಾಕ್ತಿರೋ, ಕನ್ನಡ ಮಾಧ್ಯಮ, ಗ್ರಾಮೀಣ ಅಭ್ಯರ್ಥಿ, ಈ ಥರ ಏನಾದರೂ ಇದ್ದರೆ ಆ ಸರ್ಟಿಫಿಕೇಟ್ನೆಲ್ಲ ರೆಡಿ ಮಾಡ್ಕೊಂಡಿರಬೇಕು ಅಂತ ತಿಳಿಸಿದ್ದಾರೆ. ಮತ್ತು ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಸಬ್ಮಿಷನ್ ಮಾಡಬಾರ್ದು ಅಂತ ತಿಳಿಸಿದ್ದಾರೆ. ನೀವು ಆ ಪರಿಪೂರ್ಣ ಕಂಪ್ಲೀಟ್ ಮಾಡಿಲ್ಲದೆ ಇರೋ ಸಬ್ಮಿಷನ್ ಮಾಡಿದ್ರೆ ಅದು ರಿಜೆಕ್ಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇದೆಷ್ಟು ವಿಧಾನಸಭೆಯಲ್ಲಿ ಖಾಲಿ ಇರುವಂತಹ ರಿಪೋರ್ಟರ್ ಹುದ್ದೆಗಳ ಬಗ್ಗಿನ ನೋಟಿಫಿಕೇಷನ್. ಯಾರಿಗಾದರೂ ಯೂಸ್ ಇತ್ತು ಅಂದರೆ ಅಪ್ಲಿಕೇಶನ್ನ ಹಾಕ್ಕೊಳ್ಳಿ. Thank you for watching, friends. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ.